ನಮಸ್ಕಾರ, Anu vahini Kannada tarot ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ಮುಂದಿನ ವಾರಕ್ಕೆ ಇರುವಂಥ ಒಂದು ಎನರ್ಜೀಸ್ ಏನಿದೆ, ಮೆಸೇಜ್ ಏನಿದೆ ಅಂತ ಹೇಳಿ ನಾನು ಮೇಷರಾಶಿಯಿಂದ ಮೀನರಾಶಿವರೆಗೂ ನಾನು ಚೆಕ್ ಮಾಡ್ತಾ ಇದ್ದೀನಿ. ಓಕೆ, ಏರೀಸ್ ಇಂದ ಪೈಸಸ್ವರೆಗೆ ಒಂದೊಂದೇ ರಾಶಿಯ ಒಂದು ಮೆಸೇಜ್ನ ನಾನು ಹೇಳ್ತಾ ಹೋಗ್ತೀನಿ. ಆದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಅದರ ಒಂದು ಟೈಮಿಂಗ್ಸ್ ಕೂಡ ಹಾಕ್ತೀನಿ. ನೀವು ಡೈರೆಕ್ಟಾಗಿ ನಿಮ್ಮ ರಾಶಿಯ ಒಂದು ಮೆಸೇಜ್ನ ನೀವು ಚೆಕ್ ಮಾಡ್ಬೋದು. ಓಕೆ, ಸೊ ಮೊದಲನೇದಾಗಿ ಮೇಷರಾಶಿಗೆ ಇರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಮೇಷರಾಶಿಗಿರುವಂಥ ಒಂದು ಮೆಸೇಜ್ ಏನಿದೆ, ಹೇಗಿದೆ ಎನರ್ಜೀಸ್, ಏನಿದೆ ಮೆಸೇಜ್ ಅಂತ ಹೇಳಿ ನೋಡ್ತಾ ಇದ್ದೀನಿ. ಕೆಲವೊಂದು ಟ್ವಿಸ್ಟ್ ಟರ್ನು ಇರ್ಬೋದು ಅಂತ ಹೇಳಿ, ಅಂದರೆ ಕತೆನಲ್ಲಿ ಸಡನ್ನಾಗಿ ಒಂದು ಟ್ವಿಸ್ಟ್ ಇದೆ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ನೀವು ಕೆಲವೊಂದೇನು ಪ್ಲ್ಯಾನ್ ಮಾಡ್ಕೊಂಡಿರೋದು ನೀವು ಅಂದ್ಕೊಂಡಂಗೆ ಆಗದೇ ಇರ್ಬೋದು, ಅದರಲ್ಲಿ ಕೆಲವೊಂದು ಟ್ವಿಸ್ಟ್ಸ್ ಇರ್ಬೋದು, ಟರ್ನ್ಸ್ ಇರ್ಬೋದು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸೊ ಹಾಗಾಗಿ ನೀವೇನು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮಗೆ ಸರ್ಪ್ರೈಸ್ ಆಗಿ ಅಥವಾ ಅಚಾನಕ್ಕಾಗಿ ಒಂದು ಏನಾದರೂ ಅದರಲ್ಲಿ ಒಂದು ಟ್ವಿಸ್ಟ್ ಬರ್ಬೋದು ನೀವು ಮಾಡ್ಕೊಂಡಿರೋ ಪ್ಲ್ಯಾನ್ನಲ್ಲಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ನಿಮಗೆ ರೆಸ್ಟ್ ಕೂಡ ಬೇಕಾಗಿದೆ. ಅಕಸ್ಮಾತ್ ತುಂಬ ಕೆಲಸ ಮಾಡ್ತಾ ಇದ್ದರೆ, ತುಂಬ ಸ್ಟ್ರೈನ್ ಇದ್ದರೆ, ಸ್ಟ್ರೆಸ್ ಇದ್ದರೆ ರೆಸ್ಟ್ನ ಒಂದು ಅವಶ್ಯಕತೆ ಇದೆ ಅಂತ ಹೇಳಿ ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದೇ ಒಂದು ಮೆಸೇಜ್ ಇರುವಂಥದ್ದು. ಸೊ ನೀವು ಪ್ಲ್ಯಾನ್ ಮಾಡ್ಕೊಂಡಿರೋದು ನೀವು ಸೇಮ್ ಅದೇ ರೀತಿಯಾಗಿ ನಡೀದೇ ಇರ್ಬೋದು, ಅದರಲ್ಲಿ ಕೆಲವೊಂದು ಚೇಂಜಸ್ ಆಗ್ಬೋದು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸೊ ಇದು ಮೇಷರಾಶಿ ಏರೀಸ್ಗೆ ಇದ್ದಂಥ ಒಂದು ಮೆಸೇಜ್. ಈಗ ಟಾರಸ್ಗೆ ಇರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ವೃಷಭ ರಾಶಿ ಟಾರಸ್, ವೃಷಭ ರಾಶಿ ಟಾರಸ್. ತುಂಬ ಕೆಲಸ ಇರುತ್ತೆ ಈ ವಾರ, ತುಂಬ ಪ್ರೆಷರ್ ಇರ್ಬೋದು, ಕೆಲಸ ಇರ್ಬೋದು. ಸೊ ಹಾಗಾಗಿ ಆ ಕೆಲಸದಿಂದ ನಿಮ್ಮ ಹೆಲ್ತ್ನ ನೀವು ನೆಗ್ಲೆಕ್ಟ್ ಮಾಡಬೇಡಿ, ಹೆಲ್ತ್ ಕಡೆ ಕೂಡ ಗಮನ ಕೊಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಕೆಲಸದ ಮಧ್ಯೆ ನಿಮ್ಮ ಲೈಫ್ನ ಕೂಡ ನೀವು ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ತುಂಬ ಕೆಲಸ ಮಾಡ್ತಾ ಇರ್ಬೋದು, ಹೈ ಪ್ರೆಷರ್ ಇರ್ಬೋದು, ಹಾಗಾಗಿ ನಿಮ್ಮ ಹೆಲ್ತ್ ಕೂಡ ತುಂಬ ಇಂಪಾರ್ಟೆಂಟ್, ಅದ್ರ ಮೇಲೆ ಗಮನ ಇರಲಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದು ಟಾರಸ್ ಮೇಷರಾಶಿಗೆ ಇದ್ದಂತಹ ಒಂದು ಮೆಸೇಜ್. ಓಕೆ, ಸೊ ಇವಾಗ ಮೂರನೇ ಒಂದು ರಾಶಿ ಜೆಮಿನೈ. ಜೆಮಿನೈಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಜೆಮಿನೈ, ಮಿಥುನ ರಾಶಿ, ಜೆಮಿನೈ, ಜೆಮಿನೈ ಮಿಥುನ ರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಜೆಮಿನೈ, ನೀವು ಹೊರಗಡೆ ತಿರುಗಾಡಬಹುದು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸೊ ಹೊರಗಡೆ ಹೋಗುವಂಥ ಒಂದು ಚಾನ್ಸ್ ಇದೆ. ಅಂದರೆ ಜಸ್ಟ್ ಒಂದು ಪಿಕ್ನಿಕ್ ಥರ ಅಥವಾ ಏನಾದ್ರು ಟೈಮ್ ಸ್ಪೆಂಡ್ ಮಾಡೋ ಥರ ಹೊರಗಡೆ ಹೋಗುವಂಥ ಒಂದು ಚಾನ್ಸ್ ಇದೆ. ಅಥವಾ ಈ ತೋಟ ಇರ್ಬೋದು, ಆ ಥರ ಒಂದು ಗ್ರೀನರಿ ಇರುವಂಥ ಒಂದು ಜಾಗ ಇರ್ಬೋದು. ಓಕೆ, ಗ್ರೀನರಿ ಇರುವಂಥ ಒಂದು ಜಾಗದಲ್ಲಿ ನೀವು ಟೈಮ್ ಸ್ಪೆಂಡ್ ಮಾಡುವಂಥ ಒಂದು ಚಾನ್ಸ್ ಇದೆ. ಅಥವಾ ಓಷನ್, ಓಷನ್ ಅಂದರೆ ಸಮುದ್ರ, ಸಮುದ್ರ ಕಡೆಗೂ ಏನಾದರೂ ನೀವು ಪ್ಲ್ಯಾನ್ ಮಾಡಿದರೆ ಹೋಗಬೇಕು ಅಂತ ಹೇಳಿ ಅಲ್ಲಿ ಇದು ಕೂಡ ಒಂದು ಇಲ್ಲಿ ಎನರ್ಜೀಸ್ ಇದೆ ಅಂತ ಹೇಳಿ. ಸೊ ಒಟ್ಟಿನಲ್ಲಿ ಒಳ್ಳೆ ಟೈಮ್ ಇದೆ ನಿಮಗೆ, ಅಲ್ಲಿಂದ ಒಂದು ಹೊಸ ಎನರ್ಜಿ ಬರುತ್ತೆ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ಅಂತ ಹೇಳಿ. ಅಂದರೆ ಒಂದು ಖುಷಿಯಾಗಿರ್ತೀರ, ಒಳ್ಳೆ ಹೊಸ ಎನರ್ಜಿ ಬರುತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸೊ ಇದು ಜೆಮಿನೈಗೆ ಇದ್ದಂಥ ಒಂದು ಮೆಸೇಜ್. ಓಕೆ, ಸೊ ಈಗ ಕ್ಯಾನ್ಸರ್, ಕರ್ಕಾಟಕ ರಾಶಿ, ಕ್ಯಾನ್ಸರ್, ಕರ್ಕಾಟಕ ರಾಶಿ ಕ್ಯಾನ್ಸರ್ಗೆ ಇರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಕ್ಯಾನ್ಸರ್ಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಯಾರೋ ಒಬ್ಬರು ಸ್ಟ್ರೇಂಜರ್, ಅಂದರೆ ನಿಮಗೆ ಅಷ್ಟು ಪರಿಚಯ ಇಲ್ಲದೆ ಇರ್ಬೋದು. ಸೊ ಅವರಿಂದ ನಿಮಗೆ ಒಂದು ಚೇಂಜಸ್, ಕೆಲವೊಂದು ಚೇಂಜಸ್ ತರ್ಬೋದು ಅವರು ಅಂತ ಹೇಳಿ. ನಿಮ್ಗೆ ಅಷ್ಟು ಪರಿಚಯ ಇರಲ್ಲ ಅನಿಸುತ್ತೆ ಈ ವ್ಯಕ್ತಿ, ಸ್ಟ್ರೇಂಜರ್ ಅಂತ ಹೇಳ್ತೀವಿ. ಸೊ ಈ ಸ್ಟ್ರೇಂಜರಿಂದ ಒಂದು ಚೇಂಜಸ್ ಬರ್ಬೋದು ಅಂತ ಹೇಳಿ ಇದೆ. ಮತ್ತು ತುಂಬ ಆ್ಯಕ್ಟಿವಿಟಿ ನಲ್ಲಿ ಮಗ್ನರಾಗಿರ್ತೀರ, ತುಂಬ ಏನೇನೋ ಆ್ಯಕ್ಟಿವಿಟೀಸ್ನಲ್ಲಿ ನೀವು ತೊಡಗಿಸ್ಕೊಂಡಿರ್ತೀರ, ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಾ ಅಂತ ಹೇಳಿ ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಯಾರೋ ಒಬ್ಬರು ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ಹೆಲ್ಪ್ ಮಾಡ್ಬೋದು ಅಥವಾ ಏನೋ ಒಂದು ಏನಾದರೂ ಒಂದು ಚೇಂಜಸ್ಗೆ ಅವರು ಕಾರಣರಾಗ್ತಾರೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೇನೆ. ಓಕೆ, ಸೊ ಈಗ ಲಿಯೋ, ಸಿಂಹರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಲಿಯೋ ಸಿಂಹರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಸಿಂಹರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೇನೆ. ಸಿಂಹರಾಶಿಗಿರುವಂಥ ಒಂದು ಮೆಸೇಜ್.
ಒಂದು ನಿಮ್ಮ ಪ್ರೀತಿಯ ಬಗ್ಗೆ, ಲವ್ ಲೈಫ್ ಬಗ್ಗೆ ಒಂದು ಡಿಸಿಷನ್ ಈ ವಾರದಲ್ಲಿ ನೀವು ತಗೊಳ್ಳೋವಂಥ ಒಂದು ಚಾನ್ಸ್ ಇದೆ ಅಂತ ಹೇಳಿ ಇಲ್ಲೊಂದು ಮೆಸೇಜ್ ಇದೆ. ಓಕೆ, ಸೊ ನಿಮಗೆ ಆ ಒಂದು ನಿರ್ಧಾರವನ್ನು ಮಾಡೋದಕ್ಕೆ ಒಂದು ಕಷ್ಟ ಅಂತ ಅನಿಸ್ಬೋದು, ಆದರೂ ಆ ಒಂದು ಲವ್ ಲೈಫ್ ಬಗ್ಗೆ ಒಂದು ಡಿಸೈಡ್ ಮಾಡೋದಕ್ಕೆ ಒಂದು ಸಮಯ ಬಂದಿದೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಏನೇ ಅದರಲ್ಲಿ ತೊಂದರೆ ಇದ್ರೂ ಕೂಡ, ನಿಮ್ಮ ಪ್ರೀತಿ ಪ್ರೇಮದಲ್ಲಿ, ಲವ್ ಲೈಫಲ್ಲಿ ಏನೇ ಒಂದು ತೊಂದರೆ ಇದ್ರೂ ಕೂಡ ಅದು ಈ ಸರಿ ಹೋಗುತ್ತೆ. ಈ ಒಂದು ನೀವು ನಿರ್ಧಾರ ಮಾಡೋದ್ರಿಂದ ಕೆಲವೊಂದು ವಿಚಾರಗಳು ಸರಿ ಹೋಗುತ್ತೆ, ಅದಕ್ಕೊಂದು ಸೊಲ್ಯೂಷನ್ ಸಿಗತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದು ಸಿಂಹರಾಶಿಗಿದ್ದಂಥ ಒಂದು ಮೆಸೇಜ್. ಈಗ ವರ್ಗೋ ಕನ್ಯಾ ರಾಶಿ, ವರ್ಗೋ ಕನ್ಯಾ ರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಕನ್ಯಾ ರಾಶಿ, ವರ್ಗೋ ಕನ್ಯಾ ರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ವರ್ಗೋ ಕನ್ಯಾ ರಾಶಿಗಿರುವಂಥ ಒಂದು ಮೆಸೇಜ್. ನೀವೇನೇ ಕೆಲಸ ಮಾಡ್ತಾಯಿದ್ರೂ ಅದರ ಒಂದು ಪರಿಣಾಮ ಪಾಸಿಟಿವ್ ಆಗಿ ಇರತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ನೀವೇನು ಕೆಲಸ ಮಾಡ್ತಾಯಿದ್ರು ಅದನ್ನು ಮುಂದುವರಿಸಿ, ಕನ್ಸಿಸ್ಟೆನ್ಸಿ ಅಂದರೆ ಅದನ್ನು ಮೇಂಟೈನ್ ಮಾಡಿ, ಕನ್ಸಿಸ್ಟೆಂಟಾಗಿ ಇರಿ. ಅದರದೊಂದು ಔಟ್ಕಮ್ ಅಥವಾ ಅದರದೊಂದು ರಿಸಲ್ಟ್ ಏನಿದೆ ಒಳ್ಳೆ ರಿಸಲ್ಟ್ ಬರುತ್ತೆ. ನಿಮ್ಮ ಈ ಶ್ರಮ ವ್ಯರ್ಥ ಆಗೋದಿಲ್ಲ. ಏನು ಮಾಡ್ತಾಯಿದ್ದೀರಾ ಅದನ್ನೇ ಕಂಟಿನ್ಯೂ ಮಾಡಿ, ಕನ್ಸಿಸ್ಟೆಂಟಾಗಿರಿ, ಬ್ರೇಕ್ ಕೊಡಬೇಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಅದು ವರ್ಗೋ ಕನ್ಯಾ ರಾಶಿಗಿರುವಂಥ ಒಂದು ಮೆಸೇಜ್. ಓಕೆ, ಸೊ ಈಗ ತುಲಾ ರಾಶಿ, ಲೀಬ್ರಾ, ಲೀಬ್ರಾಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಲೀಬ್ರಾಗೆ ಇರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಲೀಬ್ರಾ, ಕೆಲವೊಂದು ಚೇಂಜಸ್ ನಿಮ್ಮ ಲೈಫಲ್ಲಿ ಬೇಕಾಗಿದೆ, ಸೊ ಅದನ್ನು ಮಾಡ್ಕೊಳ್ಳೋ ಅಂಥ ಪ್ರಯತ್ನ ಪಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಕೆಲವೊಂದು ಚೇಂಜಸ್ ಆಗತ್ತೆ ಅಥವಾ ನೀವು ಮಾಡ್ಕೊಳ್ಳಿ ಅಂತ ಹೇಳಿ ಒಂದಿಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಅದರಿಂದ ಒಂದು ಹೊಸತನ ಬರುತ್ತೆ ಲೈಫಲ್ಲಿ, ಕೆಲವೊಂದು ಚೇಂಜಸ್ ಬರುತ್ತೆ ಅಥವಾ ನೀವು ಮಾಡ್ಕೊಳ್ಳಿ ಅಂತ ಹೇಳಿ ಇಲ್ಲೊಂದು ಮೆಸೇಜ್ ಇದೆ. ಅದರಿಂದ ಒಂದು ಹೊಸದಾದ ಒಂದು ಔಟ್ಲುಕ್ ಅಂತ ಹೇಳ್ತೀವಿ, ಹೊಸದಾದ ಒಂದು ಔಟ್ಲುಕ್ ಬರುತ್ತೆ ಲೈಫಲ್ಲಿ, ಅದನ್ನು ಮಾಡ್ಕೊಳ್ಳಿ ಅಥವಾ ಅದು ಬರುತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸೊ ಅದು ತುಲಾ ರಾಶಿಗಿದ್ದಂತಹ ಒಂದು ಮೆಸೇಜ್ ಲೀಬ್ರಾಗೆ. ಓಕೆ, ಸೊ ನೆಕ್ಸ್ಟು ಸ್ಕಾರ್ಪಿಯೋ, ವೃಶ್ಚಿಕ ರಾಶಿ. ಸ್ಕಾರ್ಪಿಯೋ ವೃಶ್ಚಿಕ ರಾಶಿ, ಸ್ಕಾರ್ಪಿಯೋ ವೃಶ್ಚಿಕ ರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ವೃಶ್ಚಿಕ ರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಏನೇ ಕೆಲಸ ಮಾಡ್ತಾಯಿದ್ರೂ ಕೂಡ ಅದರಿಂದ ಒಂದು ಪಾಸಿಟಿವಿಟಿ ಇದೆ, ಪಾಸಿಟಿವ್ ಔಟ್ಕಮ್ ಬರುತ್ತೆ. ನೀವೇನು ಶ್ರಮ ಪಡ್ತಾ ಇದ್ದೀರಾ ಅದು ವ್ಯರ್ಥ ಆಗೋದಿಲ್ಲ. ಕಂಟಿನ್ಯೂ ಮಾಡಿ, ಡೌಟ್ ಬೇಡ ಅಂತ ಹೇಳಿ. ಓಕೆ, ಯಾವುದೇ ಬ್ರೇಕ್ ಕೊಡಬೇಡಿ, ಅದರಲ್ಲಿ ಡೌಟ್ ಪಡಬೇಡಿ, ಮಾಡ್ತಾ ಇರೋದು ಸರಿನಾ, ಅದರಿಂದ ರಿಸಲ್ಟ್ ಸಿಗತ್ತಾ ಅಂಥೇಳಿ. ಏನು ಮಾಡ್ತಾ ಇದ್ದೀರಾ ಆ ಶ್ರಮ ವ್ಯರ್ಥ ಆಗೋದಿಲ್ಲ, ಆ ಹಾರ್ಡ್ ವರ್ಕಿಗೆ ಖಂಡಿತವಾಗ್ಲೂ ರಿಸಲ್ಟ್ ಇರುತ್ತೆ, ಕಂಟಿನ್ಯೂ ಮಾಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಈಗ ಸ್ಯಾಜಿಟೇರಿಯಸ್ ಧನುರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಧನುರಾಶಿಗಿರುವಂಥ ಒಂದು ಮೆಸೇಜ್, ಧನುರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೇನೆ. ಧನುರಾಶಿ ಯಾವುದೋ ಒಂದು ವಿಷಯದಲ್ಲಿ ನೀವು ಲೈಮ್ ಲೈಟಲ್ಲಿ ಇರ್ತೀರಾ ಅಂತ ಹೇಳಿ ಮೆಸೇಜ್ ಇದೆ. ಅಂದರೆ ನಿಮ್ಮ ಏನೋ ಒಂದು ರೆಕಗ್ನಿಷನ್ ಸಿಗುತ್ತೆ ನಿಮಗೆ, ಫ್ಯಾಮ್ಲಿಯಿಂದ ಇರ್ಬೋದು. ಓಕೆ, ಸೊ ನಿಮಗೊಂದು ಲೈಮ್ ಲೈಟಲ್ಲಿರುವಂಥ ಒಂದು ಚಾನ್ಸ್ ಇದೆ. ಫ್ಯಾಮ್ಲಿನಲ್ಲಿ ಎಲ್ರದ್ದು ಸ್ವಲ್ಪ ಹೆಲ್ತ್ ಕಡೆ ಗಮನ ಕೊಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಫ್ಯಾಮ್ಲಿನಲ್ಲಿ ಫ್ಯಾಮ್ಲಿ ಮೆಂಬರ್ಸ್ದು ಹೆಲ್ತ್ ಕಡೆ ಸ್ವಲ್ಪ ಗಮನ ಕೊಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಮತ್ತು ನಿಮಗೆ ಒಂದು ಲೈಮ್ಲೈಟ್ನಲ್ಲಿ ಇರುವಂಥ ಒಂದು ಅವಕಾಶ ಕೂಡ ಇದೆ ಅಂತ ಹೇಳಿ, ಏನೋ ಒಂದು ನಿಮ್ಮ ಕೆಲಸಕ್ಕೆ ಒಂದು ಪ್ರಶಂಸೆ ಸಿಗ್ಬೋದು ಆ ರೀತಿಯಾಗಿ, ಅದು ಕೂಡ ಒಂದು ಮೆಸೇಜ್ ಇದೆ ಇಲ್ಲಿ. ಓಕೆ, ಸೊ ನಿಮ್ಮ ಹೆಲ್ತ್ ಇರ್ಬೋದು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಹೆಲ್ತ್ ಇರ್ಬೋದು, ಅದರ ಕಡೆ ಸ್ವಲ್ಪ ಗಮನ ಕೊಡಿ ಅಂತ ಹೇಳಿ ಮೆಸೇಜ್ ಇದೆ. ಓಕೆ, ಸೊ ಇವಾಗ ಕ್ಯಾಪ್ರಿಕಾನ್ ಮಕರ ರಾಶಿ, ಕ್ಯಾಪ್ರಿಕಾನ್ ಮಕರ ರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಕ್ಯಾಪ್ರಿಕಾನ್ಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೇನೆ. ಕೆಲವೊಂದು ಮಿಸ್ಟೇಕ್ಸ್ ಮಾಡೋವಂಥ ಚಾನ್ಸ್ ಇರುತ್ತೆ. ಸೊ ಏನೇ ಒಂದು ಡಿಸಿಷನ್ ತಗೊಳ್ತಾ ಇದ್ರು, ಏನೇ ಒಂದು ಮಾಡ್ತಾಯಿದ್ರು ಕೂಡ ಕೇರ್ಫುಲ್ಲಾಗಿರಿ, ಯಾರನ್ನೂ ಬ್ಲೈಂಡಾಗಿ ನಂಬಬೇಡಿ. ಓಕೆ, ಸೊ ಅದು ಸ್ವಲ್ಪ ಕೇರ್ಫುಲ್ಲಾಗಿರಿ. ಏನೇ ಕೆಲಸ ಮಾಡ್ತಾಯಿದ್ರು ಕೂಡ ಮಿಸ್ಟೇಕ್ಸ್ ಆಗೋದನ್ನು ಅವಾಯ್ಡ್ ಮಾಡಿ, ಮತ್ತೆ ಮತ್ತೆ ಯೋಚನೆ ಮಾಡಿ. ಒಂದು ಏನಾದ್ರು ಇಂಪಾರ್ಟೆಂಟ್ ನಿರ್ಧಾರ ಮಾಡ್ತಾಯಿದ್ರೆ ಅಥವಾ ಎಲ್ಲರೂ ಏನಾದ್ರು ಸೈನ್ ಮಾಡ್ತಾಯಿದ್ರೆ ಎರಡು ಸಲ ಯೋಚನೆ ಮಾಡಿ, ಚೆಕ್ ಮಾಡಿ, ಆಮೇಲಿಂದ ನೆಕ್ಸ್ಟ್ ಸ್ಟೆಪ್ ತಗೊಳ್ಳಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದು ಕ್ಯಾಪ್ರಿಕಾನ್ ಮಕರ ರಾಶಿಗಿದ್ದಂಥ ಒಂದು ಮೆಸೇಜ್. ಈಗ ಅಕ್ವೇರಿಯಸ್ ಕುಂಭರಾಶಿ, ಅಕ್ವೇರಿಯಸ್ ಕುಂಭರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಕುಂಭರಾಶಿಗಿರುವಂಥ ಒಂದು ಮೆಸೇಜ್ ಏನಂತ ಹೇಳಿ ನೋಡೋಣ. ಕುಂಭರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಅಕ್ವೇರಿಯಸ್ ಕುಂಭರಾಶಿ. ಸೊ ಒಂದು ರಿಯೂನಿಯನ್ ಆಗ್ಬೋದು. ಓಕೆ, ತುಂಬ ದಿನದಿಂದ ಯಾರನ್ನೋ ನೀವು ಮೀಟ್ ಮಾಡಿಲ್ಲದೆ ಇದ್ದರೆ ಫ್ರೆಂಡ್ಸ್ ಇರ್ಬೋದು ಅಥವಾ ನಿಮ್ಮ ಪಾರ್ಟ್ನರ್ ಇರ್ಬೋದು. ಸೊ ರಿಯೂನಿಯನ್ ಆಗುವಂಥ ಒಂದು ಚಾನ್ಸ್ ಇದೆ, ಫ್ರೆಂಡ್ಶಿಪ್ ಇರ್ಬೋದು. ಓಕೆ, ನಿಮಗೆ ಲಕ್ಕಿ ಅಂತ ಅನಿಸತ್ತೆ ಈ ವಾರದಲ್ಲಿ, ಯಾವುದೋ ಒಂದು ವಿಷಯಕ್ಕೆ ಲಕ್ಕಿ ಅಂತ ಅನಿಸತ್ತೆ. ಓಕೆ, ಸೊ ಒಂದು ಒಳ್ಳೆ ಕಮ್ಯುನಿಕೇಷನ್ ಬರ್ಬೋದು, ಒಂದು ಒಳ್ಳೆ ಮೆಸೇಜ್ ಬರ್ಬೋದು. ನಿಮಗೆ ಯಾಕೆ ಒಂದು ನಿಮಗೆ ಒಂಥರ ಲಕ್, ನಾನು ಲಕ್ಕಿ ಅಂತ ಅನಿಸತ್ತೆ. ಮತ್ತು ಒಂದು ಫ್ರೆಂಡ್ಸ್ಗಳನ್ನ ಮೀಟ್ ಮಾಡ್ಬೋದು, ರೀಯೂನಿಯನ್ ಆಗುವಂಥ ಒಂದು ಚಾನ್ಸ್ ಇದೆ ಅಂತ ಕೂಡ ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಇದು ಅಕ್ವೇರಿಯಸ್ಗೆ ಇದ್ದಂಥ ಒಂದು ಮೆಸೇಜ್. ಈಗ ಕೊನೆಯದಾಗಿ ಪೈಸಸ್ ಮೀನರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಮೀನರಾಶಿ ಪೈಸಸ್, ಮೀನರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಪೈಸಸ್ ಮೀನರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಸೊ ಇಲ್ಲಿ ಪೈಸಸ್ಗೆ ಕೂಡ ಒಂದು ರಿಯೂನಿಯನ್, ಯಾರನ್ನೋ ನೀವು ಮೀಟ್ ಮಾಡಿಲ್ಲ ಅಥವಾ ಅವ್ರಿಗೆ ಸಿಕ್ಕಿಲ್ಲ ನೀವು ತುಂಬ ದಿನದಿಂದ ಅಂತ ಅಂದರೆ ರಿಯೂನಿಯನ್ ಆಗುವಂಥ ಒಂದು ಚಾನ್ಸ್ ಇದೆ. ಫ್ರೆಂಡ್ಶಿಪ್ಗಳು ಮತ್ತೆ ಸರಿ ಹೋಗುವಂಥ ಒಂದು ಚಾನ್ಸ್ ಇದೆ. ಮತ್ತು ನಿಮಗೆ ಲಕ್ಕಿ ಅಂತ ಅನಿಸುತ್ತೆ. ಅದೇ ಸೇಮ್ ಮೆಸೇಜ್ ನಿಮಗೆ ಕೂಡ ಬಂದಿದೆ. ಅಕ್ವೇರಿಯಸ್ ಕುಂಭರಾಶಿಗಿದ್ದಂಥ ಮೆಸೇಜ್ಗೆ ನಿಮಗೂ ಕೂಡ ಇದೆ, ಮೀನರಾಶಿಗೂ ಕೂಡ ಇದೆ. ಸೊ ಈ ವಾರದಲ್ಲಿ ನಿಮಗೆ ಲಕ್ಕಿ ಅಂತ ಅನಿಸತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸೊ ಇದು ಮೇಷರಾಶಿಯಿಂದ ಮೀನರಾಶಿವರೆಗೆ ಇದ್ದಂಥ ಒಂದು ಮೆಸೇಜ್ ಈ ವಾರಕ್ಕೆ. ಓಕೆ, ಇದೇ ವಾರ ಹೀಗೆ ಆಗುತ್ತೆ ಅಂತ ಅಲ್ಲ, ಬಟ್ ಎನರ್ಜೀಸ್ ಇದೆ. ಈ ವಾರ ಆಗ್ಬೋದು, ಮುಂದಿನ ವಾರ ಕೂಡ ಆಗ್ಬೋದು. ಓಕೆ, ಸೊ ಇದು ಎಲ್ರಿಗೂ ಬೆಸ್ಟ್ ವಿಶಸ್ ಹೇಳ್ತಾ ಈ ಒಂದು ರೀಡಿಂಗ್ನ ನಾನು ಮುಗಿಸ್ತಾ ಇದ್ದೀನಿ. ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.